Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಇದು ಬೆಂಗಳೂರು ಕರಗ ಮಾರ್ಕೆಟಲ್ಲಿ ಕರಗ ಐತಲ್ಲ ಫ್ರೆಂಡ್ಸ್, ಅಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಬಂದ್ಬಿಟ್ಟು ಪಲ್ಲಕ್ಕಿಗಳು 101 ಪಲ್ಲಕ್ಕಿ ಇರುತ್ತೆ. ಇವಾಗೆಲ್ಲ ಸ್ವಲ್ಪ ಕಡಿಮೆನೆ. ಅವಾಗ ನಾವು ಚಿಕ್ಕವರಿದ್ದಾಗ ಹೋಗ್ತಿದ್ದಾಗ ತುಂಬ ಇತ್ತು ನೋಡಿ. ಎಷ್ಟೆಷ್ಟು ಚೆನ್ನಾಗಿ ತಿರುಗಿಸ್ತಿದ್ದಾರೆ, ಅದಕ್ಕೆ ಹೂವಿನ ಅಲಂಕಾರ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನೂ ತುಂಬ ಇರುತ್ತೆ, ನಮಗೆ ಸಿಕ್ಕಿದ್ದು ಒಂದೇನೆ. ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇವತ್ತಂತ ಕರಗದ ದಿನ ಅಂತೂ ನೋಡೋಕ್ಕೆ ರೋಡಲ್ಲೆಲ್ಲ ಫುಲ್ಲು ತಿಂಡಿಗಳು, ಪಲಾವು, ಕೇಸರಿ ಬಾತು, ಪಾನಕ, ಮಜ್ಜಿಗೆ ಇದೆಲ್ಲನೂ ತುಂಬ ಕೊಡ್ತಾಯಿರ್ತಾರೆ. ನಾವು ಅವಾಗ ಚಿಕ್ಕವರಿದ್ದಾಗ ನಡ್ಕೊಂಡೇ ಹೋಗ್ತಿದ್ವಿ ಮನೆ ತಾವಿಂದನೂ. ನಡ್ಕೊಂಡೋಗಿ ನಾವೇನು ತಗೊಂಡೋಗಿರ್ತಿರ್ಲಿಲ್ಲ, ಪಲಾವ್ ಹೋಗ್ತಾ ಹೋಗ್ತಾನೆ ಕೊಡೋರು, ಈಸ್ಕೊಂಡು ಒಂದು ಕವರಲ್ಲಿ ಹಾಕ್ಕೊಂಡು ಅದೇನು ಅಡುಗೆನೇ ಮಾಡ್ತಿರ್ಲಿಲ್ಲ, ಆ ಥರ ಎಲ್ಲ ಈಸ್ಕೊಂಡ್ಬರ್ತಾಯಿದ್ವಿ. ಅದು ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವೇನಾದ್ರು ಹತ್ರದಲ್ಲಿದ್ದರೆ ನೋಡಿ. ಆಲ್ರೆಡಿ ಈ ವರ್ಷ ಮುಗೀತು, ನೆಕ್ಸ್ಟ್ ವರ್ಷಕ್ಕೇ ಚೆನ್ನಾಗಿರುತ್ತೆ. ಎಲ್ಲಿ ಅಂದರೆ ಕರಗ ಫುಲ್ಲು ಮಾರ್ಕೆಟ್ ಫುಲ್ಲು ಬರುತ್ತೆ, ಎಲ್ಲಾದರೂ ನಿಂತ್ಕೊಂಡು ನೋಡ್ಬೋದು. ಒಂದೊಂದು ಕಡೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ನೋಡ್ಕೊಂಡು ಹೋಗ್ಬೋದು. ಆಮೇಲೆ ದೇವಸ್ಥಾನದಲ್ಲಾಗಲಿ ಎಲ್ಲ ಕಡೆನೂ ಅಷ್ಟೇ ಚೆನ್ನಾಗಿ ಡೆಕೋರೇಷನ್ ಮಾಡಿರ್ತಾರೆ. ಮತ್ತು ಹಂಗೆ ಹೇಳ್ದಂಗೆ ಪ್ರಸಾದ ಕೊಡೋರು ಮನ್ಸಲ್ಲಿ ಅಂದ್ಕೊಂಡಿರೋರೆಲ್ಲ ಅಲ್ಲಲ್ಲೇ ಪಾನಕ, ಮಜ್ಜಿಗೆ, ಪ್ರಸಾದಗಳನ್ನ ಕೊಡ್ತಾ ಇರ್ತಾರೆ. ಪಲ್ಲಕ್ಕಿಗಳಂತೂ ದೇವ್ರನ್ನ ಹೊತ್ಕೊಂಡು ಹೊತ್ಕೊಂಡು ಎಷ್ಟು ಥರದ್ದಿರುತ್ತೆ ಗೊತ್ತಾ, 101 ಪಲ್ಲಕ್ಕಿ ಅಂತಾರೆ. ಅದು ಎಲ್ಲ ಮುಗಿದ್ಮೇಲೆ, ಕರಗ ಮುಗಿದ್ಮೇಲೆ ಮಾರ್ಕೆಟಲ್ಲಿ ಎಲ್ಲ ಒಂದು ಕಡೆ ರೋಡಲ್ಲಿ ಲೈನಾಗಿ ನಿಲ್ಲಿಸ್ತಾರಂತೆ. ಅದು ನಮ್ಗೆ ಸಿಕ್ಕಿಲ್ಲ, ಇವಾಗ ಸಿಕ್ಕಿರೋದು ಇಷ್ಟೇನೆ ಇದು. ಅದನ್ನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿರೋದು. ತುಂಬ ಚೆನ್ನಾಗಿರುತ್ತೆ, ಹೋಗಿ ಒಂದ್ಸಲ ನೋಡಿ. ಕರಗ ನೋಡೋದು ಒಂದು ಖುಷಿ ಆಗುತ್ತೆ ನೋಡೋಕ್ಕೆ. ನೋಡಿ, ಇದೂ ಅಷ್ಟೇ, ಇದು ಪಲ್ಲಕ್ಕಿನ ದೇವ್ರನ್ನ ಕೂರಿಸ್ಕೊಂಡು ಒಬ್ಬೊಬ್ಬರು ಒಂದೊಂದು ಏರಿಯಾದವರು ಈ ಥರ ಮಾಡ್ಕೊಂಡ್ಬಂದು ನಿಲ್ಲಿಸ್ತಾರೆ. ಕರಗದ ದಿನ ನೈಟೇ ಎಲ್ಲ ಕಡೆ ಮೆರವಣಿಗೆ ಮಾಡಿ ಬಂದು ನಿಲ್ಲಿಸ್ತಾರೆ. ನೋಡಿ, ಇವಾಗ ಬರ್ತಾ ಇದೆ ನೋಡಿ, ನೋಡೋಕ್ಕೆ ಒಂಥರ ತುಂಬ ಚೆನ್ನಾಗಿರುತ್ತೆ. ಇದೇ ಕರಗ ನೋಡ್ಬೋದು. ಅದು ಯಾವ ಕಡೆ ಅಂತ ಏನೂ ಇಲ್ಲ, ಇವಾಗ ಯಾವ ಕಡೆ ಆಗುತ್ತೆ ಆ ಕಡೆ ಹೋಗ್ತಾ ಇರ್ತಾರೆ. ನೋಡ್ಕೊಂಡು ನೋಡ್ಕೊಂಡು ಬರ್ತಾ ಇರೋದಷ್ಟೇ. ಈ ಕಡೆ ಆ ಕಡೆ ಅಂತ ಏನೂ ಇಲ್ಲ. ಅವ್ರಿಗೆ ಯಾವ ಕಡೆ ಹೋಗುತ್ತೆ ದೇವರು, ಆ ಕಡೆ ಪಲ್ಲಕ್ಕಿ ಹೊತ್ತಿರೋರು ಅವ್ರಿಗೆ ಯಾವ ಕಡೆ ಮನಸ್ಸು ಬರುತ್ತೆ ಆ ಕಡೆ ಹೋಗ್ತಾ ಇರ್ತಾರೆ. ನೋಡಿ, ನೀವು ಏನಾದರೂ ಹೋಗಿದ್ರಾ ಕರಗ ನೋಡೋಕ್ಕೆ ಅಂತ ಕಮೆಂಟ್ ಮಾಡಿ. ನೋಡಿ, ಈ ಥರ ದೇವ್ರುಗಳನ್ನೆಲ್ಲ ಅಲ್ಲಲ್ಲಿ ಕೂರಿಸಿರುವಂಥದ್ದು ನೋಡ್ಕೊಂಡು ಬನ್ನಿ. Thank you for watching friends.